ನನಗೆ ಅನಿಸಿದ್ದು ನಾನೊಬ್ಬ ಕೂಪ ಮಂಡುಕನಾಗಿದ್ದೆ. ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬಂದಂತ ವ್ಯಕ್ತಿಗಳಿಗೆ ಸಲಾಂ ಮಾಡುವಂತ ಸಮಾಜದಲ್ಲಿ ನಾವಿದ್ದೇವೆ ಬಂಧುಗಳೇ. ನಿಮ್ ಜಾಸ್ತಿ ಓದಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನು ಕೂಡ ಆಗ್ಬೇಕು, ಏನೂ ತಪ್ಪಿಲ್ಲ, ಕೋಟ್ಯಾಂತರ ರೂಪಾಯಿ ಮಾಡಿ, ಆದ್ರೆ ಕಾನೂನು ಚೌಕಟ್ಟಲ್ಲಿ. ಆ ಸಂಪತ್ತಿನ ದಾರಿಯಲ್ಲಿ ಇನ್ನೊಬ್ಬನ ಜೇಬಿ ಕೈ ಹಾಕಬೇಡಿ. ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂತ ವ್ಯಕ್ತಿ, ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬರುವವರೆಗೆ ನನಗೆ ಅನಿಸಿದ್ದು ನಾನೊಬ್ಬ ಕೂಪ ಮಂಡುಕನಾಗಿದ್ದೆ. ಸಮಾಜದಲ್ಲಿ ಆಗೋಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ಆ ಹುದ್ದೆಗೆ ಬಂದ ನಂತರ ಬಹಳಷ್ಟು ಅನ್ಯಾಯವನ್ನು ನಾನು ಕಂಡೆ. ಅದರಿಂದ ನನ್ನಲ್ಲೇ ಬಹಳಷ್ಟು ಬದಲಾವಣೆಗಳು ಬಂದವು. ನಾನು ನನ್ನಲ್ಲೇ ಚರ್ಚೆ ಮಾಡಿ ಈ ರೀತಿ ಸಮಾಜದಲ್ಲಿ ಯಾಕೆ ಆಗ್ತಾ ಇದೆ ಎನ್ನುವ ವಿಚಾರದಲ್ಲಿ ಯೋಚನೆ ಮಾಡಿದಾಗ ನನಗನಿಸಿದ್ದು ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಜೈಲ್ಗೆ ಹೋದವರನ್ನ, ಅತ್ಯಾಚಾರಿಗಳನ್ನ ಬಹಿಷ್ಕರಿಸ್ತಾ ಇತ್ತು. ಇವತ್ತು ಹಾಗಿಲ್ಲ. ಜೈಲ್ಗೆ ಹೋಗಿ ಜಾಮೀನು ತಗೊಂಡು ಬಂದಂತ ವ್ಯಕ್ತಿಗಳಿಗೆ ಸಲಾಂ ಮಾಡುವಂತ ಸಮಾಜದಲ್ಲಿ ನಾವಿದ್ದೇವೆ ಬಂಧುಗಳೇ. ಈ ಸಮಾಜದಿಂದ ಮುಂದಕ್ಕೆ ಶಾಂತಿ ಸೌಹಾರ್ದ ಇರಕ್ಕೆ ಬಹಳ ಕಷ್ಟ ಅಂತ ನಾನು ತಿಳ್ಕೊಂಡಿದ್ದೇನೆ. ಈ ಮೌಲ್ಯವಿಲ್ಲದಂತಹ ಒಂದು ಸಮಾಜವನ್ನ ಬದಲಾಯಿಸಬೇಕು. ಈ ಬದಲಾವಣೆ ನನ್ನ ವಯಸ್ಸಿನವರಿಂದ ಸಾಧ್ಯವಿಲ್ಲ. ಯಾಕಂದ್ರೆ ಈ ಸಮಾಜವನ್ನ ಈ ಮಟ್ಟಕ್ಕೆ ತಂದವರು ನನ್ನ ವಯಸ್ಸಿನವರು. ಎರಡ್ ಸಾವಿರದ ಹತ್ತರಲ್ಲಿ ಒಬ್ರು ಮಹಿಳೆ, ಎಂಬತ್ತೆಂಬತ್ತೈದು ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬರ್ತಾರೆ. ಏನಮ್ಮ ಸಮಸ್ಯೆ ಅಂತ ಕೇಳಿದ್ರೆ, ಸ್ವಾಮಿ ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ತಿಂಗಳಿಗೆ ಇನ್ನೂರ ಐವತ್ತು ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ, ಆ ಪೋಸ್ಟ್ ಮ್ಯಾನ್ ಹತ್ತು ಪರ್ಸೆಂಟ್ ಕೇಳ್ತಾನೆ. ಹತ್ತು ಪರ್ಸೆಂಟ್ ಕೊಡದೇ ಇದ್ರೆ ಮೂರ್ ಸಲ ಅಡ್ರೆಸ್ಸಿಗೆ ಹೋದ್ರೂ ಕೂಡ ಯಾರೂ ಸಿಕ್ಕಿಲ್ಲ ಅಂತ ಹಣ ವಾಪಸ್ ಕಳಿಸ್ತಾನೆ. ಇದು ಈ ಒಂದು ದುರಾಸೆಯ ಒಂದು ಭಾಗ. ಆ ಪೋಸ್ಟ್ ಮ್ಯಾನ್ ಕರ್ನಾಟಕ ಲೋಕಾಯುಕ್ತದ ಆಧೀನಕ್ಕೆ ಬರ್ತಾ ಇರಲಿಲ್ಲ. ಯಾಕಂದ್ರೆ ಒಬ್ಬ ಕೇಂದ್ರ ಸರ್ಕಾರದ ನೌಕರ. ಅದಕ್ಕೆ ಸಂಬಂಧಪಟ್ಟಂತ ಒಬ್ಬ ಪೊಲೀಸ್ ಅಧಿಕಾರಿಗೆ ನಾನು ಪೊಲೀಸ್ ಫೋನ್ ಮಾಡಿದೆ. ಆ ಅಧಿಕಾರಿ ಲೆಕ್ಕ ಹಾಕಿರ್ಬೇಕು, ಇನ್ನೂರೈವತ್ತು ರೂಪಾಯಿ ಹತ್ತು ಪರ್ಸೆಂಟ್ ಇಪ್ಪತ್ತೈದು ರೂಪಾಯಿ. ಆ ಅಧಿಕಾರಿ ನನ್ಗೆ ಹೇಳ್ತಾರೆ, ಸರ್, ಇಪ್ಪತ್ತೈದು ರೂಪಾಯಿ ಕೇಸ್ ಸರ್. ನಮ್ಮ ಅಧಿಕಾರಿಗಳು ದೊಡ್ಡ ದೊಡ್ಡ ಹಗರಣ ವಿಚಾರಣೆ ಮಾಡ್ತಾ ಇದ್ದಾರೆ, ಅಧಿಕಾರಿಗಳ ಅಭಾವ ಇದೆ, ನಿಮ್ ಪೊಲೀಸ್ ಮುಖಾಂತರ ಮಾಡಿಸ್ಬಿಡಿ ಸರ್. ಏನ್ ಸಂದೇಶ ಕಳಿಸ್ತೀರಿ ನೀವು? ಒಂದ್ ಕಡೆ ಅದೇ ವಠಾರದಲ್ಲಿ ಹತ್ತು ಹನ್ನೆರಡು ವರ್ಷದ ಪೋಸ್ಟ್ ಮ್ಯಾನ್ಗಳಿಗೆ ಟ್ರಾನ್ಸ್ಫರ್ ಸುಲಭವಾಗಿ ಆಗಲ್ಲ. ಅದೇ ವಠಾರದಲ್ಲಿದ್ದಂಥ ಒಬ್ಬ ವ್ಯಕ್ತಿಯ ಮಹಿಳೆಯ ಪರಿಚಯ ಇತ್ತು, ಆಕೆ ಹಿನ್ನೆಲೆ ಗೊತ್ತಿತ್ತು, ಮತ್ತು ಕೂಡ ಆ ಇನ್ನೂರೈವತ್ತು ರೂಪಾಯಲ್ಲಿ ಹತ್ತು ಪರ್ಸೆಂಟ್ ಇಪ್ಪತ್ತೈದು ರೂಪಾಯಿ ಆಕೆಯಿಂದ ಕಸಿದುಕೊಳ್ಳುವಂತ ಒಂದು ದುರಾಸೆ. ಇಲ್ಲೊಬ್ಬರ ಅಧಿಕಾರಿ, ಅಖಿಲ ಭಾರತ ಅಧಿಕಾರಿ, ಅವರಿಗೆ ಇಪ್ಪತ್ತೈದು ರೂಪಾಯಿ ಕೇಸ್ಗಳೆಲ್ಲ ಚಿಕ್ಕ ಕೇಸ್ಗಳು ಅನ್ನುವ ಅಧಿಕಾರದ ಅಹಂಕಾರ, ಮಾನವೀಯತೆ ಇಲ್ಲದಂತಹ ಒಂದು ವಿಚಾರ. ಬಂಧುಗಳೇ, ನನ್ನ ಐದು ವರ್ಷದ ಅನುಭವದಲ್ಲಿ ಈ ಒಂದು ಸಮಾಜವನ್ನ ಬದಲಾಯಿಸಬೇಕಾದ್ರೆ, ಒಂದು ಜನಪರವಾದ ಸಮಾಜ, ಸಾರ್ವಜನಿಕ ಹಿತಾಸಕ್ತಿಯನ್ನು ಇಟ್ಟುಕೊಳ್ಳುವಂತಹ ಸಮಾಜವನ್ನ ಕಟ್ಟಬೇಕಾದ್ರೆ ನಿಮ್ಮಲ್ಲಿ, ನಿಮ್ಮ ಮಕ್ಕಳಲ್ಲಿ ಎರಡು ಮೌಲ್ಯಗಳನ್ನು ಅಳವಡಿಸಿ, ಒಂದು ತೃಪ್ತಿ ಅನ್ನುವ ಗುಣ, ಇನ್ನೊಂದು ಮಾನವೀಯತೆ. ನಾವೆಲ್ಲ ತಿಳ್ಕೊಂಡಿದ್ದೇವೆ, ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ, ನಾವು ಮಾನವರು ಪ್ರಾಣಿಗಳಿಂದ ದೊಡ್ಡ ಗುಂಪಿಗೆ ಸೇರಿದವರನ್ನೋ ವಿಚಾರ ನಮ್ಮಲ್ಲಿರ್ಬೋದು. ತಪ್ಪು ವಿಚಾರ. ಮಾನವ ಅನ್ನುವ ಗುಂಪೇ ಇಲ್ಲ. ಸೈನ್ಸ್ ಅಲ್ಲಿ ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನೋ ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನುವುದು ನಮ್ಮ ಹಿರಿಯರು ಕಟ್ಟಿದಂತಹ ಮೌಲ್ಯ. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕೆನ್ನುವ ಹಿನ್ನೆಲೆಯಲ್ಲಿ ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟದೇ ಇದ್ರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನ ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತ ಗೌರವ ಯಾವುದೂ ಇಲ್ಲ ಅಂತ ನಾನು ತಿಳ್ಕೊಂಡಂತ ವ್ಯಕ್ತಿ ನಾನು. ಇನ್ನೊಂದು ಮೌಲ್ಯ ನಾನು ಈವಾಗಲೇ ಹೇಳಿದಂಗೆ ತೃಪ್ತಿ, ಕಂಟೆಂಟ್ಮೆಂಟ್ ಅಂತೇವೆ. ತೃಪ್ತಿ ಇಲ್ಲದೆ ಇದ್ರೆ ನಾನು ಹೇಳಿದೆ ಒಂದು ದುರಾಸೆ ಅನ್ನೋ ರೋಗ ಬರ್ತದೆ, ಅದಕ್ಕೆ ಮಿತಿ ಇಲ್ಲ, ಎಷ್ಟು ಮಾಡಿದ್ರೂ ಸಾಲಲ್ಲ. ನೀವು ಎಷ್ಟು ಆ ದುರಾಸೆಯಲ್ಲಿ ಎಷ್ಟು ಸಂಪಾದನೆ ಮಾಡಿದ್ರು, ಎಷ್ಟು ಸಂಪತ್ತು ಮಾಡಿದ್ರು ನಿಮ್ಗೆ ಒಂದು ಸಂತಸ ಇರಲ್ಲ. ನಾನು ಖಂಡಿತವಾಗಿ ನಿಮ್ಗೆ ಹೇಳ ಬಯಸ್ತೇನೆ, ಇವತ್ತಲ್ಲದ್ರೆ ನಾಳೆ ಬರ್ಬೋದು ದಾಳಿ ಮಾಡಕ್ಕೆ, ದರೋಡೆಗಾರರು ಬರ್ಬೋದು, ಯಾವ ರೀತಿಯಲ್ಲೂ ನಿಮ್ಗೆ ಸಂತಸ ಇರಲ್ಲ. ಅಂದ್ರೆ ಒಂದು ಹಂತಕ್ಕೆ ನೀವಾಗ್ಲಿ, ನಿಮ್ಮ ಮಕ್ಕಳಾಗ್ಲಿ, ನಿಮ್ಮ ಮೊಮ್ಮಕ್ಕಳಾಗ್ಲಿ ಒಂದು ಹಂತಕ್ಕೆ ಒಂದಷ್ಟು ಸಂಪತ್ತನ್ನ ಪಡೆದ್ರೆ ಇನ್ನೇನ್ ಬೇಡ, ನಾನು ಸನ್ಯಾಸಿ ಆಗ್ತೇನೆ ಅನ್ನೋ ವಾದ ನಂದಲ್ಲ. ಜಾಸ್ತಿ ಓದ್ಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನೂ ಕೂಡ ಆಗ್ಬೇಕು, ಏನೂ ತಪ್ಪಿಲ್ಲ, ಕೋಟ್ಯಾಂತರ ರೂಪಾಯಿ ಮಾಡಿ, ಆದ್ರೆ ಕಾನೂನು ಚೌಕಟ್ಟಲ್ಲಿ.
ನಿಮ್ಮ ಆ ಸಂಪತ್ತಿನ ದಾರಿಯಲ್ಲಿ ಇನ್ನೊಬ್ಬನ ಜೇಬಿ ಕೈ ಹಾಕಬೇಡಿ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಬೇಡಿ. ಅಲ್ಲಿ ಪಡೆದಂಥ ಸಂಪತ್ತಲ್ಲಿ ಎಂದೂ ಸಂತಸ ತರಲ್ಲ ಅನ್ನೋದನ್ನ ನಾನು ನಿಮ್ಮ ಮುಂದೆ ಇ- ಇಡ ಬಯಸ್ತೇನೆ.